ಹೇಳ್ತಾ ಇದ್ದಾರೆ. ಜಾತಿ ನಿಂದನೆ ಮಾಡಿದ್ರೆ ಸುಮ್ಮನೆ ಸಹಿಸ್ಕೊಳಕ್ ಆಗ್ತದೇನೋ? ಏನು ಅನಾಗರಿಕ ಕಾಲದಲ್ಲಿದ್ದೀವಿ ನಾವು? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರಿಗೂ ಒಂದೇ ಓಟು, ನಮಗೂ ಒಂದೇ ಓಟು. ಅವ್ರಿಗೇನು 10 ಕೈ ಇಲ್ಲ, 10 ಓಟಿಲ್ಲ. ದಬ್ಬಾಳಿಕೆ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಲಿ, ಕರ್ನಾಟಕದಲ್ಲಿ ಯಾಕೆ ಮಾಡ್ಬೇಕು? ಯಾಕೆ ಜಾತಿ ಹಿಡಿದು ಬೈಬೇಕು? ಅವ್ರ ಪಾಪ ಅಂಗ್ಲ ಹಚ್ಕೊಂಡು ಕೈ ಮುಗಿದ್ಕೊಂಡು ಬೇಡ್ಕೊಂಡು ಬರ್ತಾ ಇದ್ದಾರೆ. ಆ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ನನಗೆ. ಯಾರೇ ಆಗಿರಲಿ, ಅವ್ರ ಕಷ್ಟ ಹೆಂಗಿದೆಯೋ ಏನಿದೆಯೋ, ಯಾಕೆ ಬೈಬೇಕಾಗಿತ್ತು, ಯಾಕೆ ಹೊಡಿಬೇಕಾಗಿತ್ತು, ಕೊಲೆ ಮಾಡ್ತೀವಿ ಅಂತ ಹೇಳಿ ಎದುರಿಸ್ತಾರೆ. ಅಂದ್ರೆ ಕೊಲೆ ಮಾಡ್ತೀವಿ, ಕೊಲೆ ಮಾಡೋದೇ ನಿಮ್ಮ ಹವ್ಯಾಸನಾ? ನಾನು ನಮ್ಮ ಪಕ್ಷದ ಅಧ್ಯಕ್ಷರಿಗೆ, ನಮ್ಮ ವಿರೋಧ ಪಕ್ಷದ ನಾಯಕರು ಛಲವಾದಿ ನಾರಾಯಣಸ್ವಾಮಿ ಅವರು ಕೂಡ ನಿನ್ನೆ ನಾವೆಲ್ಲ ಒಟ್ಟಿಗೆ ನಾಗಮಂಗಲದಲ್ಲಿ ಅಲ್ಲಿ ಗಲಭೆ ನಡೆದಂಥ ಜಾಗಕ್ಕೆ ಹೋಗಿ ವೀಕ್ಷಣೆ ಮಾಡಕ್ಕೆ ಹೋದಾಗ ಈ ವಿಷಯ ಗೊತ್ತಾದ ತಕ್ಷಣ ಅವ್ರ ಮೂಲಕ ನಾವು ತಿಳಿಸಿದ್ದೀವಿ. ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಿಗೂ ನಾನೇ ಖುದ್ದಾಗಿ ಮಾತಾಡಿದ್ದೇನೆ. ಕೂಡಲೇ ಕ್ರಮ ತೆಗೆದುಕೊಳ್ತೀವಿ, ನಮ್ಮ ಪಕ್ಷಕ್ಕೆ ಇದು ಹೊಡೆತ ಬೀಳುತ್ತೆ, ಹಾಗಾಗಿ ಇದು ಸಹಿಸೋ ಪ್ರಶ್ನೆನೇ ಇಲ್ಲ, ನಾವು ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಸರ್ಕಾರ ಇವತ್ತು ರಾಜ್ಯದಲ್ಲಿ ಅಜಾಗರೂಕತೆ ಆಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಅದಕ್ಕಾಗಿ ಇವೆಲ್ಲದಕ್ಕೂ ಕಾರಣ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವೇ ಅನ್ನುವಂಥದ್ದನ್ನ ನಾನು ಇವತ್ತು ಖಂಡಿಸ್ತಾ ಇದ್ದೀನಿ. ನಾವು ತಿಳಿಸಿದ್ದೀವಿ, ಮತ್ತೆ ಕೂಡ ರಾಜ್ಯದ ಅಧ್ಯಕ್ಷ ನಿರಂತರವಾಗಿ ನಾವು ಸಂಪರ್ಕದಲ್ಲಿದ್ದೀವಿ, ಮಾತಾಡ್ತೀವಿ, ಈಗಾಗಲೇ ತಿಳಿಸಿದ್ದೀವಿ.